ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. Welcome to AJ Tech Kannada YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಮ ವಯಸ್ಸಾದ ತಂದೆ ತಾಯಿಗಳಿಗೆ ಸರ್ಕಾರದಿಂದ ಬರ್ತಕ್ಕಂತಹ ಪಿಂಚಣಿಗಳಾದಂತಹ ವೃದ್ಧಾಪ್ಯ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ಯೋಜನೆ ಆಗಿರ್ಬೋದು, ಅಥವಾ ವಿಧವಾ ವೇತನ ಆಗಿರ್ಬೋದು, ಹಾಗೆಯೇ ಅಂಗವಿಕಲ ವೇತನ ಆಗಿರ್ಬೋದು, ಈ ಎಲ್ಲ ವೇತನಗಳು ಸರಿಯಾದ ಸಮಯಕ್ಕೆ ನಿಮ್ಮ ಅಕೌಂಟ್ಗೆ ಬಂದಿದೆಯೇ ಇಲ್ವಾ ಅಂತೇಳಿ ಸರ್ಕಾರಿ ವೆಬ್ಸೈಟ್ನಲ್ಲೇ ನೀವು ಚೆಕ್ ಮಾಡ್ಕೋಬಹುದು. ಇಲ್ಲಿ ತುಂಬ ಜನರಿಗೆ ಪೇಮೆಂಟು ಮಧ್ಯದಲ್ಲೂ ಕೂಡ ಸ್ಟಾಪ್ ಆಗಿರುತ್ತೆ. ಸ್ಟಾಪ್ ಆಗಿದೆಯಾ ಇಲ್ಲ ರನ್ನಿಂಗ್ ಇದೆಯಾ ಅಂತ ಹೇಳಿ ನೀವು ಈ ವೆಬ್ಸೈಟಲ್ಲಿ ತಿಳ್ಕೊಂಡು ನಂತರ ನೀವು ಅದನ್ನು ಸಂಬಂಧಪಟ್ಟ ಇಲಾಖೆಗೆ ಹೋಗಿ ಸರಿಪಡಿಸ್ಕೋಬಹುದು. ಸ್ನೇಹಿತರೆ, ಸಿಂಪಲ್ ಆಗಿ ನಿಮ್ಮ ಮೊಬೈಲಲ್ಲಿ ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು mahitikanuja.karnataka.gov.in ಅಂತ ಟೈಪ್ ಮಾಡಿ. ನಿಮಗೆ ಈ ರೀತಿ ಪೇಜು ಓಪನ್ ಆಗ್ತದೆ. ಇಲ್ಲಿ ಸ್ಕ್ರೋಲ್ ಮಾಡಿಕೊಂಡು ಫಸ್ಟ್ ಪೇಜಲ್ಲೇ ತೋರಿಸುತ್ತೆ ನಿಮಗೆ ಪಿಂಚಣಿ ಪ್ರದೇಶವಾರು ಅಂತ ಒಂದು ಆಪ್ಷನ್ ಇದೆ. ನೀವು ಆ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡಿದ ನಂತರ ನಿಮಗೆ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ. ಇಲ್ಲಿ ಪ್ರದೇಶವಾರು ಪಿಂಚಣಿ ಮಾಹಿತಿ ಅಂತೇಳಿ ಮೊದಲಿಗೆ ಪ್ರದೇಶದ ಪ್ರಕಾರ ಅಂತ ಕೇಳುತ್ತೆ. ನೀವು ಗ್ರಾಮೀಣನ ನಗರನ ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ತದನಂತರ ನಿಮ್ಮ ಜಿಲ್ಲೆನ ಈ ಲಿಸ್ಟಿಂದ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಈ ಲಿಸ್ಟಿಂದ ನಿಮ್ಮ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಹೋಬಳಿನ ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆಯೇ ಇಲ್ಲಿ ನಿಮ್ಮ ಗ್ರಾಮನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಈಗ ನಿಮ್ಮ ಗ್ರಾಮನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಸಲ್ಲಿಸಿ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ಗ್ರಾಮದಲ್ಲಿ ಒಟ್ಟು ಪಿಂಚಣಿ ಬರ್ತಾ ಇರ್ತಕ್ಕಂಥ ಎಲ್ಲ ಲಿಸ್ಟ್ ಕೂಡ ಇಲ್ಲಿ ಶೋ ಆಗ್ತದೆ. ಅದು ಇಂದಿರಾ ಗಾಂಧಿ ನ್ಯಾಷನಲ್ ಪೆನ್ಷನ್ ಆಗಿರ್ಬೋದು, ಅಥವಾ ವಿಡೋ ಪೆನ್ಷನ್ ಆಗಿರ್ಬೋದು, ಹಾಗೆಯೇ ಸಂಧ್ಯಾ ಸುರಕ್ಷಾ ಯೋಜನೆ ಪೆನ್ಷನ್ಗಳಾಗಿರ್ಬೋದು, ಹಾಗೆಯೇ ರೈತರ ಏನಾದ್ರು ಸೂಸೈಡ್ ಮಾಡ್ಕೊಂಡಿದ್ರೆ ಅವ್ರಿಗೂ ಕೂಡ ಸರ್ಕಾರದಿಂದ ಪೆನ್ಷನ್ ಬರ್ತಾ ಇದೆ, ಆ ಲಿಸ್ಟ್ ಕೂಡ ಇಲ್ಲಿ ಶೋ ಆಗ್ತದೆ. ಸ್ನೇಹಿತರೆ, ನೀವು ಸಂಪೂರ್ಣವಾಗಿ ಇಲ್ಲಿ ನಿಮ್ಮ ಗ್ರಾಮದಲ್ಲಿ ಒಟ್ಟು ಎಷ್ಟು ಜನರಿಗೆ ಪೆನ್ಷನ್ ಬರ್ತಾ ಇದೆ ಎಲ್ಲ ಕೂಡ ಡೀಟೇಲ್ಸ್ ಚೆಕ್ ಮಾಡ್ಕೋಬಹುದು. ಹಾಗೆಯೇ ನಿಮ್ಗೆ ಯಾವ್ದು ಬೇಕಿರುತ್ತೆ ಅವ್ರ ಹೆಸರನ್ನ ಫೈಂಡ್ ಮಾಡ್ಕೊಂಡು ಅವ್ರು ಇಲ್ಲಿ ಪಕ್ಕದಲ್ಲಿ ಕೊಟ್ಟಿರ್ತದೆ ಯಾವಾಗಿಂದ ಡೇಟು ಕನ್ವಿನ್ಸ್ ಆಗಿ ಅವ್ರಿಗೆ ಪಿಂಚಣಿ ಬರ್ತಾ ಇದೆ ಅಂತ ಎಲ್ಲ ಡೀಟೇಲ್ಸು ಕೂಡ ಇಲ್ಲಿ ಚೆಕ್ ಮಾಡ್ಕೋಬಹುದು. ಹಾಗೆ ನಿಮ್ದು ಕೆಟಗರಿ, ಹಾಗೆ ನಿಮ್ಮ ಪಿಂಚಣಿ ವಿಧಾನ, ಇಲ್ಲಿ ಪಕ್ಕದಲ್ಲಿ ನೀವು ಸ್ಕ್ರೋಲ್ ಮಾಡ್ಕೊಂಡು ಈ ಕಡೆ ಬಂತು ಅಂದ್ರೆ ಇಲ್ಲಿ ಎಷ್ಟು ಅಮೌಂಟ್ ಬರ್ತಾ ಇದೆ, ಅದು ಬ್ಯಾಂಕಿಗೆ ಬರ್ತಾ ಇದೆಯಾ ಇಲ್ಲ ಪೋಸ್ಟ್ ಆಫೀಸಿಗೆ ಬರ್ತಾ ಇದೆಯಾ, ಹಾಗೇನೆ ಪಿಂಚಣಿ ವಿವರಗಳು, ಹಾಗೇನೆ ಪಿಂಚಣಿ ಖಾತಾ ಪುಸ್ತಕ ಅಂತ ಈ ಪಕ್ಕದಲ್ಲಿ ಒಂದು ಆಪ್ಷನ್ ಇದೆ. ಇಲ್ಲಿ ನೀವು ಸಂಪೂರ್ಣವಾಗಿ ಎಲ್ಲಾನು ಕೂಡ ಇಲ್ಲಿ ಚೆಕ್ ಮಾಡ್ಕೋಬಹುದು ಸ್ನೇಹಿತರೆ. ಈಗ ಸಪೋಸ್ ನೀವು ಇಲ್ಲಿ ಪಿಂಚಣಿ ವಿವರ ಅಂತ ಇದೆ, ಅದನ್ನ ಕ್ಲಿಕ್ ಮಾಡ್ತು ಅಂದ್ರೆ ಅವ್ರಿಗೆ ಎಷ್ಟು ಅಮೌಂಟ್ ಬರ್ತಾ ಇದೆ ಇಲ್ಲಿ ನೋಡ್ಬೋದು. ಇಲ್ಲಿ 2000 ರೂಪಾಯಿ ಅಮೌಂಟ್ ಬರ್ತಾ ಇದೆ. ಇಲ್ಲಿ ರನ್ನಿಂಗ್ ಅಂತ ಬರಬೇಕು. ಆ ರೀತಿ ರನ್ನಿಂಗ್ ಅಂತ ಬಂತು ಅಂದ್ರೆ ಇವ್ರದ್ದು ಯಾವುದೇ ತರಹದ ಸಮಸ್ಯೆ ಇಲ್ಲ, ಫ್ಯೂಚರಲ್ಲೂ ಕೂಡ ಅಮೌಂಟ್ ಬರುತ್ತೆ ಅಂತ ಅರ್ಥ. ಇಲ್ಲಿ ಏನಾದ್ರು ಸ್ಟಾಪ್ ಅಥವಾ ಪೆಂಡಿಂಗ್ ಅಂತ ಇದ್ರೆ ಅಂಥವ್ರು ಟ್ರೆಜರಿಗೆ ಹೋಗಿ ಸರ್ ಮಾಡಿಸ್ಕೋಬೇಕಾಗತ್ತೆ. ನಾನು ಇಲ್ಲಿ ಮತ್ತೊಬ್ಬರು ಪಿಂಚಣಿಯನ್ನು ಶೋ ಮಾಡಿ ತೋರಿಸ್ತೀನಿ ನೋಡಿ. ಇವ್ರಿಗೂ ಕೂಡ ರನ್ನಿಂಗ್ ಅಂತ ಬರ್ತಾ ಇದೆ. ಈ ರೀತಿ ಬಂದ್ರೆ ಯಾವುದೇ ತರ ಸಮಸ್ಯೆ ಇಲ್ಲ, ನೀವು ಈ ರೀತಿ ಒಂದ್ಸರಿ ಚೆಕ್ ಮಾಡ್ಕೋಬೇಕಾಗತ್ತೆ. ಅಲ್ಲದೆ ನಿಮ್ಗೆ ಇಲ್ಲಿ ತನಕ ಪೆನ್ಷನ್ ಬಂದಿರತಕ್ಕಂಥ ಎಲ್ಲಾ ಡೀಟೇಲ್ಸು ಕೂಡ ನೋಡ್ಕೋಬೇಕು ಅಂದ್ರೆ ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಆಪ್ಷನ್ ಇದೆ ಸ್ನೇಹಿತರೆ. ಇಲ್ಲಿ ನಾನು ತೋರಿಸ್ತೀನಿ ಅದನ್ನು ಕೂಡ. ಪಿಂಚಣಿ ಖಾತಾ ಪುಸ್ತಕ ಅಂತ ಒಂದು ಆಪ್ಷನ್ ಇದೆ ನೋಡಿ, ಈ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ನಂತರ ಪರ್ಟಿಕ್ಯುಲರ್ ಆಗಿ ನಿಮ್ದು ಇಲ್ಲಿ ಡೀಟೇಲ್ಸ್ ಕೂಡ ಓಪನ್ ಆಗುತ್ತೆ. ನಿಮಗೆ ಪ್ರತಿ ತಿಂಗಳು ಎಷ್ಟೆಷ್ಟು ಅಮೌಂಟ್ ಬಂದಿದೆ, ಯಾವ ತಾರೀಕಿನೊಂದು ನಿಮ್ಮ ಖಾತೆಗೆ ಹಣ ಬಂದಿದೆ, ಎಲ್ಲ ವರ್ಷದ ಒಟ್ಟು ಡೀಟೇಲ್ಸ್ ಕೂಡ ಇಲ್ಲಿ ಶೋ ಆಗ್ತವೆ, ನೀವು ಚೆಕ್ ಮಾಡ್ಕೋಬಹುದು. ಈಗ ಸದ್ಯಕ್ಕೆ ಇದು ಒಂದು ವರ್ಷದಲ್ಲಿ ಬಂದಿರತಕ್ಕಂಥ ಡೀಟೇಲ್ಸ್ನ ಶೋ ಮಾಡ್ತಾ ಇದೆ. ನೀವು ಪ್ರತಿ ತಿಂಗಳು ಕೂಡ ಇಲ್ಲಿ ಚೆಕ್ ಮಾಡ್ಕೋಬಹುದು ಸ್ನೇಹಿತರ. ಮತ್ತೊಬ್ಬರದ್ದು ಚೆಕ್ ಮಾಡಿ ನಿಮಗೆ ತೋರಿಸ್ತೀನಿ.
ನಿಮ್ಗೆ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ಕ್ಲೀನಾಗಿ ಅರ್ಥ ಆಗಲಿ ಅಂತೇಳಿ ಎರಡು ಜನದ್ದು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಸಂಧ್ಯಾ ಸುರಕ್ಷಾ ಯೋಜನೆಯಲ್ಲಿ ಬರ್ತಕ್ಕಂಥ 1200 ರುಪೀಸ್ ಅಮೌಂಟು ಯಾವ್ಯಾವ ಡೇಟಲ್ಲಿ ಬಂದಿದೆ ಅಂತ ಈ ರೀತಿ ಡೀಟೇಲ್ಸ್ ಇಲ್ಲಿ ಶೋ ಆಗ್ತಾ ಇದೆ. ನೀವು ನಿಮ್ಮ ಮನೆಯವರಾದರೂ ಕೂಡ ಚೆಕ್ ಮಾಡ್ಕೊಡ್ಬೋದು, ಇಲ್ಲ ಅಕ್ಕಪಕ್ಕದ ಮನೆಯವರು ಕೂಡ ಏನಾದರೂ ಹಣ ಬಂದಿಲ್ಲ ಅಂತ ಹೇಳಿದ್ರೆ ಅವ್ರ ಡೀಟೇಲ್ಸ್ನ ಕೂಡ ಇಲ್ಲಿ ಚೆಕ್ ಮಾಡಿ ತಿಳಿಸ್ಕೊಡ್ಬೋದು. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. AJ Tech Kannada YouTube channel ಅಂತ ಇದೇ ತರಹದ ಇನ್ಫಾರ್ಮೇಟಿವ್ ವೀಡಿಯೋಗಳ ಮಾಡಿ ನಿಮಗೆ ಅಪ್ಲೋಡ್ ಮಾಡಿ ತಿಳಿಸ್ಕೊಡ್ತೀನಿ. ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.